ಹಾಯ್ ಆಲ್, ಇವತ್ತು ಒಂದು ಸೂಪರ್ ಆಗಿರೋ chocolate ಕೇಕನ್ನು ಮನೆಯಲ್ಲಿ ಮಾಡೋಣ, without maida and without oil ಮತ್ತು ವಿದೌಟ್ ಎಗ್ಸ್ ಕೂಡ. ಸೊ ಈಸಿಯಾಗಿ ತುಂಬಾ ಸಿಂಪಲ್ಲಾಗಿ ಮಾಡಿಬಿಟ್ಟು ಮತ್ತು chocolate ಕ್ರೀಮನ್ನು ಕೂಡ ಮನೆಯಲ್ಲಿ ಈಸಿಯಾಗಿ ಹೇಗೆ ಮಾಡ್ಬೋದು ಅಂತ ನೋಡೋಣ. ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ತಡ ಮಾಡದೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ಇದರಲ್ಲಿ ನಾವು ಒಂದು ಬಟ್ಲು ಇದೇ ಎಲ್ಲ ಬಟ್ಲನ್ನು ಮೆಷರ್ಮೆಂಟಿಗೆ ತೊಗೊಂಡಿನಿ. ಸೊ ಒಂದು ಬಟ್ಲು ಮೊಸರಿಗೆ ಒಂದು ಬಟ್ಲು ಫ್ರೆಶ್ ಆಗಿರೋ ಬೆಣ್ಣೆಯನ್ನು ಹಾಕಿದ್ದೀನಿ. ಸೊ ಎರಡನ್ನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡೋಣ. ಮತ್ತು ಇದೇ ಬಟ್ಲಿಂದ ಒಂದು ಬಟ್ಲಷ್ಟು ಆರ್ಗ್ಯಾನಿಕ್ ಬೆಲ್ಲನ ತೊಗೊಂಡಿದ್ದೀನಿ. ಅದನ್ನು ಕೂಡ ಈ ಮೊಸರು ಮತ್ತು ಬೆಣ್ಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಒಂದು ಮೂರು ರೀ ಮೂರು ಸ್ಪೂನು ನಾನು ಇಲ್ಲಿ ಕೊಕ್ಕೋ ಪೌಡರ್ ಹಾಕಿದ್ದೀನಿ. ಮತ್ತು ಎರಡು ಬಟ್ಲಷ್ಟು ಗೋಧಿ ಹಿಟ್ಟನ್ನು ಹಾಕಿದ್ದೀನಿ. ಇಲ್ಲಿ ಯಾವುದೇ ಮೈದಾ ಹಿಟ್ಟು ಯೂಸ್ ಮಾಡಿಲ್ಲ. ಸೊ ಎರಡು ಬಟ್ಲಷ್ಟು ಇದೇ ಬಟ್ಲು ಮೆಷರಿನ್ ಮೆಷರ್ಮೆಂಟಿಂದ ಹಾಕಬೇಕು. ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಅಡುಗೆ ಸೋಡಾನ ಹಾಕಿದ್ದೀನಿ. ಸೊ ಇದನ್ನೆಲ್ಲ ಹಾಕಿ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿಬಿಟ್ಟು ಎಷ್ಟು ಬೇಕಲ್ಲ ಅಷ್ಟೇ ಏನು ಹಾಲನ್ನು ಹಾಕಿಬಿಟ್ಟು ಸ್ವಲ್ಪ ಸ್ವಲ್ಪನೇ ಹಾಲು ಹಾಕಿಬಿಟ್ಟು ಮಿಕ್ಸ್ ಮಾಡೋಣ. ನೋಡಿ, ಈ ಥರ ಚೆನ್ನಾಗಿ ಬೀಟ್ ಮಾಡ್ತಾ ಇರಬೇಕು. Beat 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 beat. ನೋಡಿ, ಕನ್ಸಿಸ್ಟೆನ್ಸಿ ಇನ್ನೂ ಸ್ವಲ್ಪ ಗಟ್ಟಿಯಾಗಿದೆ. ಸೊ ಇನ್ನೂ ಸ್ವಲ್ಪ ಹಾಲು ಹಾಕೋಣ. ಸೊ ಮೇನ್ಲಿ ಒಂದು ಒಂದೂವರೆ ಬಟ್ಲಷ್ಟು ಹಾಲು ಹಿಡಿತಿದ್ದು. ಸೊ ಇದನ್ನೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಬೀಟ್ ಮಾಡೋಣ. ನೀವು cake ಎಷ್ಟು ಚೆನ್ನಾಗಿ ಬೀಟ್ ಮಾಡ್ತೀರ, ಎಷ್ಟು ಚೆನ್ನಾಗಿ ಕಲಿಸ್ತೀರಲ್ಲ, ಅಷ್ಟು ಫ್ಲಫಿಯಾಗಿ ಚೆನ್ನಾಗಿ ನಿಮ್ಮದು cake ಬರುತ್ತೆ. ಆಲ್ಮೋಸ್ಟ್ cake ಇಷ್ಟು ಕನ್ಸಿಸ್ಟೆನ್ಸಿ ಇರಬೇಕು. ನೀವು ಈ ಥರ ಬಿಟ್ಟಾಗ ಇದು ಈಸಿಯಾಗಿ ತೆಳಗೆ ಬೀಳಬೇಕು ಹಾಗೆ. ಸೊ ಒಂದು ಸ್ವಲ್ಪ ಕೇಕನ್ನು ಇನ್ನು ಸ್ವಲ್ಪ ಹೆಲ್ದಿ ಮಾಡೋಕ್ಕೆ ಎಲ್ಲ ಡ್ರೈ ಫ್ರೂಟ್ಸನ್ನು ಹಾಕ್ತೀನಿ. ನಿಮ್ಗೆ ಯಾವ್ಯಾವ ಡ್ರೈ ಫ್ರೂಟ್ಸ್ ಬೇಕೋ ಎಲ್ಲನೂ ಈ ಥರ ಜಸ್ಟ್ ಕ್ರಷ್ ಮಾಡ್ಕೊಳ್ಳಿ, ಜಾಸ್ತಿ ಪೇಸ್ಟ್ ಥರ ಮಾಡೋಕ್ಕೆ ಹೋಗಬೇಡಿ. ಅದನ್ನು ಸಹ ಇದರಲ್ಲಿ ಹಾಕಿಬಿಟ್ಟು ಮಿಕ್ಸರಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಈಗ ಒಂದು ಕುಕ್ಕರಲ್ಲಿ ತೆಳಗೆ ಉಸುಕು ಹಾಕಿದ್ದೀನಿ. ಉಸುಕು ಹಾಕಿಬಿಟ್ಟು ಆಮೇಲೆ ಒಂದು ಸ್ಟ್ಯಾಂಡ್ ಇಟ್ಬಿಟ್ಟು ಅದನ್ನು ಒಂದು ಜಸ್ಟ್ ಫಿಫ್ಟೀನ್ ಮಿನಿಟ್ಸ್ ಸಣ್ಣ ಫ್ಲೇಮಲ್ಲಿ ಕುಕ್ಕರನ್ನು ಮುಚ್ಚಿಬಿಟ್ಟು ಇಡೋಣ. ವಿತ್ ವೈ ವೈಸರೇ ಇಟ್ಬಿಟ್ರೆ ಜಲ್ದಿ ಆಗೋಗ್ಬಿಡುತ್ತೆ. ವಾಯ್ಸರ್ ತೆಗೆದಿಟ್ಟರೆ ಒಂದು ಸ್ವಲ್ಪ ಲೇಟಾಗಿ ಹೋಗುತ್ತೆ. ಸೊ ಮೇಲಿಂದ ವಿಸಿಲ್ ತೆಗೆದ್ಬಿಟ್ಟು ವಾಯ್ಸರ್ ಅಷ್ಟೇ ಹಾಕಿಟ್ರಿ. ಸೊ ಈಗ cake ಪ್ಯಾನ್ ತೊಗೊಂಡಿದ್ದೀನಿ. ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಗ್ರೀಸ್ ಮಾಡಿಬಿಟ್ಟು ಮತ್ತು ಒಂದು ಸ್ವಲ್ಪ ಹಿಟ್ಟನ್ನು ಉದುರಿಸ್ಬಿಟ್ಟು ಅದಕ್ಕೆ ಇದನ್ನು ಮಿಕ್ಸ್ಚರನ್ನು ಪೋರ್ ಮಾಡಿದ್ದೀನಿ. ಸೊ ಮೇಲೆ ಸ್ವಲ್ಪ ಗಾರ್ನಿಷ್ ಹಾಕಿಬಿಟ್ಟು ಈಗ ಕುಕ್ಕರನ್ನು ಜಸ್ಟ್ ಒಂದು ತರ್ಟಿ ಮಿನಿಟ್ಸ್ ನಾನು ಬಿಡ್ತಾಯಿದ್ದೀನಿ. ಅಷ್ಟರಲ್ಲೇ ಇದು ಚೆನ್ನಾಗಿ ಆಗೋಗ್ಬಿಡುತ್ತೆ. ಸೊ ವಾಯ್ಸರ್ ಹಾಕಿದರೆ, ನೀವು ವಾಯ್ಸರ್ ತೆಗೆದ್ರೆ ಮತ್ತು ಇದು ತುಂಬಾ ಟೈಮ್ ಹಿಡಿಯುತ್ತೆ. ನೋಡಿ, cake ಚೆನ್ನಾಗಾಗಿದೆ, ಚೆನ್ನಾಗಿ ಬೇಕಾಗಿದೆ. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ಇನ್ನೂ ಮೈದಾಲೇ ನಿಮ್ಗೆ ಅಷ್ಟು ಟೇಸ್ಟ್ ಬರಲ್ಲ, ಬಟ್ ಗೋಧಿ ಹಿಟ್ಟಿದೆ ಅಂತೂ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇಲ್ಲಾಂದರೆ ನೀವು ಅರ್ಧ ಅರ್ಧ ಹಾಕ್ಬೋದು, ಅರ್ಧ ಗೋಧಿ ಹಿಟ್ಟು ಅರ್ಧ ಮೈದಾ ಹಿಟ್ಟು ಕೂಡ ಹಾಕಿ ಮಾಡ್ಬೋದು.
ಸೊ ಇದಕ್ಕೆ ಏನು ಕ್ರೀಮ್ಗೆ, ಚಾಕ್ಲೇಟ್ ಕ್ರೀಮ್ಗೆ ನಾನು ಇಲ್ಲಿ ಚಾಕ್ಲೇಟ್ ತೊಗೊಂಡಿದ್ದೀನಿ. ಸೊ ಒಂದು ಹಾಫ್ ಚಾಕ್ಲೇಟ್ ತೊಗೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ನೀರಲ್ಲಿ ಮಿಲ್ಕ್ ಪೌಡರನ್ನು ಒಂದು ನಾಲ್ಕೈದು ಸ್ಪೂನ್ ಮಿಲ್ಕ್ ಪೌಡರನ್ನು ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಹಾಕಿದ್ದೀನಿ. ಸೊ that ನಿಮಗೆ ಏನಾಗುತ್ತೆ, ಇದು ತಿಕ್ಕಾಗಿ ಬರುತ್ತೆ, ಚಾಕ್ಲೇಟ್ ಕ್ರೀಮ್ ಏನು ಆಗಿ ಬರುತ್ತೆ, ತಿಕ್ಕಾಗಿ ಬರುತ್ತೆ. ಸ್ವಲ್ಪ ಸಕ್ಕರೆನ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಕರಗಿಸೋಣ. ಸೊ ಬಿಸಿನೀರಲ್ಲಿ ಬಿಟ್ಬಿಟ್ಟು ಮತ್ತೆ ಅದ್ರ ಮೇಲೆ ಒಂದು ಬೌಲಿಟ್ಟು ಚಾಕ್ಲೇಟ್ ಕರಗಿಸೋದು ತುಂಬಾ ಲಾಂಗ್ ಪ್ರೊಸೆಸ್. ಸೊ ಈ ಪ್ರೊಸೆಸನ್ನು ಫಾಲೋ ಮಾಡಿದ್ರೆ ಈಸಿಯಾಗಿ ಕ್ರೀಮ್ ಆಗಿಬಿಡುತ್ತೆ. ಸೊ ನೋಡಿ, ಈ ಚಾಕ್ಲೇಟ್ ಎಲ್ಲ ಮೆಲ್ಟ್ ಆಗಿದೆ. ಸೊ ಇದು ನಾವು ಮಿಲ್ಕ್ ಪೌಡರ್ ಹಾಕಿರೋದ್ರಿಂದ ಇದು ಚೆನ್ನಾಗಿ ಬರುತ್ತೆ, ತಿಕ್ಕಾಗಿರುತ್ತೆ. ಇದರಲ್ಲಿ ಒಂದು ಸ್ವಲ್ಪ ಫ್ಲೇವರ್ಗೆ ನಾನು ಇದು ಕಾಫಿ ಪೌಡರ್ನ ಹಾಕಿದ್ದೀನಿ, ಚೂರೇ ಚೂರು ಕಾಫಿ ಪೌಡರ್. ಸೊ ಇದನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ಸೊ ಇದು ಒಂದು ಹತ್ತು ನಿಮಿಷದಲ್ಲಿ ನೋಡಿ ಈ ಥರ ಆಗಿದೆ, ಇನ್ನೂ ತಿಕ್ಕಾಗಿ ಬರುತ್ತೆ. ಸೊ ಇದನ್ನ ಈ ಥರ ಕರಗಿಸ್ತಾನೆ ಇರಬೇಕು. ನೀವು ಬಿಟ್ಬಿಟ್ರೆ ಗಂಟಾಗಿ ಹೋಗ್ಬಿಡುತ್ತೆ. ಸೊ ಕರಗಿಸ್ತಾನೆ ಇರಿ ಈ ಥರ. ನೋಡಿದ್ರಲ್ಲ, ನೋಡಿ ಎಷ್ಟು ತಿಕ್ಕಾಗಿ ಬಂದಿದೆ ಮೊದಲಿನಕಿನ್ನ ಈಗ. ಸೊ ಇದೊಂದು ಸ್ವಲ್ಪ ತಣ್ಣಗೆ ಆರಕ್ಕೆ ಬಿಟ್ರಂತೂ ಇನ್ನೂ ತಿಕ್ಕಾಗಿ ಬಂದುಬಿಡುತ್ತೆ. ನೋಡಿ ಎಷ್ಟು ತಿಕ್ಕಾಗಿ ಬಂದಿದೆ. ಸೊ ಈ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಬಿಟ್ಟು ಒಂದು ಟೆನ್ ಮಿನಿಟ್ಸ್ ಇದನ್ನು ಜಸ್ಟ್ ಆರಕ್ಕೆ ಬಿಡ್ತಾಯಿದ್ದೀನಿ. ಆಮೇಲೆ ನಮ್ಮ cake ಮೇಲೆ ಅಪ್ಲೈ ಮಾಡೋಣ. ಸೊ ಇದು ಒಂದು ಸ್ವಲ್ಪ cake ಚೆನ್ನಾಗಿ ಜ್ಯೂಸಿಯಾಗಿ ಬರಲಿ ಅಂದ್ಬಿಟ್ಟು ನಾವೊಂದು ಗ್ಲಾಸಲ್ಲಿ ಒಂದು ಎರಡು ಮೂರು ಸ್ಪೂನ್ ನೀರು ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಜೇನುತುಪ್ಪ, ಸ್ವಲ್ಪ ಸಕ್ಕರೆನ ಹಾಕಿ ಕರಗಿಸಿದ್ದೀನಿ. ಸೊ ಇದನ್ನು ಜಸ್ಟ್ ನಾ ಎರಡು ಪಾರ್ಟಿಷನ್ ಅಷ್ಟೇ ಮಾಡ್ತಾಯಿದ್ದೀನಿ. ನೋಡಿ ಒಳಗೆ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಚೆನ್ನಾಗಿ ಬೇಯುತ್ತೆ ಕೇಕು. ಓವನ್ಕಿನ್ನೂ ನನಗೆ ಕುಕ್ಕರಲ್ಲೇ ಕೇಕ್ ತುಂಬ ಚೆನ್ನಾಗಿ ಫ್ಲೇವರ್ಡ್ ಅನಿಸುತ್ತೆ. ಸೊ ಇದನ್ನೆಲ್ಲ ಚೆನ್ನಾಗಿ ಜ್ಯೂಸನ್ನು ಇದಕ್ಕೆ ಹಾಕೋಣ. ಹಾಕಿಬಿಟ್ಟು ಫಸ್ಟ್ ಲೇಯರ್ಗೆ ಒಂದು ಸ್ವಲ್ಪ ಚಾಕ್ಲೇಟ್ ಕ್ರೀಮನ್ನು ಹಾಕಿಬಿಟ್ಟು ಚೆನ್ನಾಗಿ ಅಪ್ಲೈ ಮಾಡೋಣ. ಸೊ ಜಾಸ್ತಿನೇ ಚಾಕ್ಲೇಟ್ ಹಾಕಿದರೆ ತುಂಬಾ ಚೆನ್ನಾಗಿ ಟೇಸ್ಟ್ ಆಗುತ್ತೆ. ಬೇಕ್ರಿಯಲ್ಲಿ ಸಿಗೋದಕ್ಕೆ ನಾನು ಮನೆಯಲ್ಲೇ ನೀವು ತುಂಬಾ ಈಸಿಯಾಗಿ ಟೇಸ್ಟಿಯಾಗಿ ಮಾಡ್ಬೋದು. ನಿಮ್ಮ ನಿಮ್ಮ ಬರ್ಡೇ, ನಿಮ್ಮ ಮಕ್ಳ ಬರ್ಡೇ, ಯಾವ ಬರ್ಡೇಗೂ ಕೂಡ ಆರ್ಡರ್ ಮಾಡೋಕ್ಕಿಂತ ನೀವೇ ಈಸಿಯಾಗಿ ಮನೇಲಿ ಮಾಡ್ಕೊಂಬಿಡ್ಬೋದು. ಸೊ ಮೇಲೆ ಕೂಡ ಸ್ವಲ್ಪ ಇದನ್ನು ಹಾಕ್ತಾಯಿದ್ದೀನಿ, ಮಿಕ್ಸ್ಚರ್ನ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಈಗ ಚೆನ್ನಾಗಿ ಚಾಕ್ಲೇಟನ್ನು ಸಿರಪ್ ಹಾಕ್ಬಿಟ್ಟು ಈಗ ಚೆನ್ನಾಗಿ ಇದನ್ನು ಅಪ್ಲೈ ಮಾಡೋಣ. ನೋಡಿ ಎಲ್ಲ ಸೈಡು ಸಹ ಈ ಥರ ಕೋಟ್ ಮಾಡ್ತಾಯಿದ್ದೀನಿ. ಆಮೇಲೆ ನೀವು ಒಂದು ಸ್ವಲ್ಪ ನೈಫಿಂದ ಇದನ್ನು ಚೆನ್ನಾಗಿ ಪ್ಲೇಟಿಂಗ್ ಮಾಡ್ಕೋಬೋದು, ನಿಮ್ಗೆ ಹೆಂಗೆ ಬೇಕೋ ಹಾಗೆ. ಸೊ ಮೇಲಿಂದ ಎಕ್ಸ್ಟ್ರಾ ಎಲ್ಲ ಸ್ವಲ್ಪ ರಿಮೂವ್ ಮಾಡ್ತಾಯಿದ್ದೀನಿ ಈ ಥರ.
ನೋಡಿ, ಬೇಕ್ರಿಲಿ ಕಾಣೋ ಥರನೇ ಕಾಣ್ತಾ ಇದೆ. ನೋಡಿ, ತುಂಬಾ ಟೇಸ್ಟಿಯಾಗಿ ಕೂಡ ಇತ್ತು ಮತ್ತು ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಾಗಿತ್ತು. ಸೊ ಇದ್ರ ಮೇಲೆ ಸ್ವಲ್ಪ ಪಿಸ್ತಾ ಹಾಕ್ಬಿಟ್ಟು ಗಾರ್ನಿಷ್ ಮಾಡ್ತಾಯಿದ್ದೀನಿ. ಸೊ ಈಗ ನಮ್ಮ ಕೇಕನ್ನು ಕಟ್ ಮಾಡೋಣ. ನೋಡಿ, ಒಳಗೆ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂತ. ನೋಡಿದ್ರಲ್ಲ, ಲೇಯರ್ ನೋಡಿ ಎಷ್ಟು ಚೆನ್ನಾಗಿತ್ತು. ಇದು ನೋಡೋಕೆ ಎಷ್ಟು ಚೆನ್ನಾಗಿತ್ತು, ಟೇಸ್ಟ್ ಕೂಡ ಅದಕ್ಕಿಂತ ಡಬಲ್ ಸೂಪರಾಗಿತ್ತು. ಸೊ ನೀವು ಡೆಫಿನೆಟಾಗಿ ಈ ರೆಸಿಪಿನ ಮನೆಯಲ್ಲಿ ಟ್ರೈ ಮಾಡಿ ಮತ್ತು ನನಗೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ.
ಮಾಡೋಣ ಬನ್ನಿ, ಮಾಡೋಣ ಬನ್ನಿ. ಮತ್ತಂಗೆ ಇದೆ.
ಹೆಂಗಾಗೈತೆ ಅಂತ ಹೇಳ್ಬೇಕಾ? ಹೆಂಗಾಗೈತೆ ಆನೆಸ್ಟಾಗಿ ಹೇಳು, ಕರೆ ಕರೆನ ಹೇಳು.
ಆನೆಸ್ಟ್ ಕರಕನ ಪಕ್ಕ.
ಸೂಪರ್ ಕರೆನ?
ಪಪ್ಪ ಪಕ್ಕ.
ನಾ ಟೇಸ್ಟ್ ಮಾಡಿ ನೋಡಲಿ.
ಹ್ಞೂ, ಹೆಂಗಾಗೈತಿ? ಪಕ್ಕನ.
ಹ್ಞೂ.
ಪಕ್ಕನ ಹಂಗೆ ಪಕ್ಕನ.
ಸುಳ್ಳು ಹೇಳತ್ತಿ ಚಲೋನಾ? ನಾಗ ನಿಂಗೆ ಮಷ್ಕರಿ ಮಾಡತ್ತೇನೆ ಚಿನ್ನು. Don't forget to subscribe.
ನಂಗೆ sub subscribe.
Thank you.
Thank you.
See you in the next video.
See you in the next video. <laughs>